Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ಇವತ್ತಿನ ಡೈಲಿ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ಡೈಲಿ ರೊಟೀನ್ ಇರುತ್ತೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಊರಿಗೆ ಹೋಗಿ ಬಂದಿದ್ವಿ. ಸೊ ಆದ ಕಾರಣ ಬಟ್ಟೆಗಳೆಲ್ಲ ತುಂಬ ಜಾಸ್ತಿ ಇದ್ವು. ಅದನ್ನು ಮಿಷಿನ್ಗೆ ಹಾಕಿದ್ದೆ. ಸೊ ಮಿಷಿನ್ಗೆ ಹಾಕಿ ಎರಡು ದಿನ ಬಟ್ಟೆ ಹಾಗೆ ಬಿಟ್ಟಿದ್ದೆ, ಅದಕ್ಕೆ ತುಂಬ ಇದ್ವು ಅಂತ ನಾನು ಮಡಿಸ್ತಾ ಕುತ್ಕೊಂಡಿದ್ದೀನಿ. ನಮ್ಮ ದಿನಚರಿ ಹೇಗಿರುತ್ತೆ ಅಂತ ನಿಮಗೂ ತೋರಿಸೋಣ ಅಂತ ನಾನು ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಬಟ್ಟೆಗಳನ್ನು ಯಾರ್ಯಾರು ಇದ್ದಾವೆ ಅವ್ರಿಗೂ ಒಂದೊಂದು ಲೈನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಮಗಳ ಬಟ್ಟೆ ಅಂತೂ ಕೇಳೋದೇ ಬೇಡ, ಸಿಕ್ಕಾಪಟ್ಟೆ ಬಟ್ಟೆಗಳ ಬಿಡ್ತಾಳೆ. ದಿನಕ್ಕೆ ನಾಲ್ಕು ನಾಲ್ಕು ಟೀ ಶರ್ಟ್ನ ಚೇಂಜ್ ಮಾಡ್ತಾಳೆ ಅವಳು. ಸೊ ನೋಡಿ, ಈ ರೀತಿ ಅವಳ ಬಟ್ಟೆಗಳನ್ನು ಸೆಟ್ ಮಾಡಿ ಇಟ್ಬಿಡ್ತೀನಿ, ಅಂದರೆ ನಮಗೆ ಬೇಗ ಸಿಗ್ತವೆ ಅಂತ. ಅದಾದಮೇಲೆ ನಾನು ಅವಳಿಗೋಸ್ಕರ ನಾನು ಪೊಂಗಲ್ನ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಒಂದು ಕಾಲು ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದೇ ಸೇಮ್ ಈಕ್ವಲಷ್ಟು ಅಕ್ಕಿಯನ್ನು ಕೂಡ ತಗೊಳ್ತಾ ಇದ್ದೀನಿ. ಸೊ ಎರಡನ್ನು ಕ್ಲೀನ್ ಮಾಡಿ ಇಟ್ಕೊಂಡು ಸೊ ಇದಕ್ಕೆ ಹಾಕ್ತಾಯಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತಗೊಳ್ಳಿ, ಆವಾಗ ಪೊಂಗಲ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಹುರ್ಕೊಂಡ್ರೂ ಕೂಡ ಬರುತ್ತೆ, ನಾನೇನು ಹುರಿತಾ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಸೊ ಒಂದು ಸಾರಿ ಮಿಕ್ಸ್ ಮಾಡಿ ಇವಾಗ ಮೂರಿಂದ ನಾಲ್ಕು ಸರಿ ಅದನ್ನು ಚೆನ್ನಾಗಿ ತೊಳೆದ್ಬಿಡಿ. ಬೇಳೆ ಎಲ್ಲ ಚೆನ್ನಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಇರ್ತವೆ ಒಂದೊಂದು ಸಾರಿ ಬೇಳೆಗಳು. ಸೊ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದಮೇಲೆ ಒಂದಕ್ಕೆ ಎರಡರಷ್ಟು ನೀರನ್ನು ಹಾಕಬೇಕಾಗುತ್ತೆ. ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ, ಪೊಂಗಲ್ ಅಲ್ವಾ, ಸೊ ನೀರಾಗಿದ್ದರೆ ನಡೆಯುತ್ತೆ. ನಾನು ಎರಡು ಕಾಲು ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಇವಾಗ ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನೆನೆಯೋಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ಹೊರಗೆ ಹೋಗಿ ಬಂದರು. ಸೊ ಮಗಳು ಹನಿ ಕೇಕ್ ಕೇಳ್ತಾ ಇದ್ದಾಳೆ ಅಂತ ತರೋಕ್ಕೆ ಹೋಗಿದ್ದರು. ಸೊ ಹನಿ ಕೇಕ್ ತರೋಕ್ಕೆ ಹೋಗಿ ಇಷ್ಟೊಂದೆಲ್ಲ ಐಟಮ್ಸ್ನ ತೊಗೊಂಬಂದಿದ್ದಾರೆ. ಸೊ ಯಾವ್ಯಾವು ಅಂತ ನಾನು ನಿಮಗೆ ತೋರಿಸ್ತೀನಿ. ಯೂಶ್ವಲಿ ಹೇಳಬೇಕು ಅಂದರೆ ನಾವು ಬೇಕ್ರಿ ಐಟಮ್ಸ್ ಏನು ಹೆಚ್ಚಾಗಿ ಮನೆಗೆ ತರೋದಿಲ್ಲ, ಅಪರೂಪಕ್ಕೆ ಯಾವಾಗೋ ಒಂದು ಸಾರಿ ಏನಾದರೂ ತಂದಿರ್ತಾರೆ. ತುಂಬ ದಿನಗಳ ಹಿಂದೆ ಒಂದು ಹನಿ ಕೇಕ್ ತಂದಿದ್ದರು. ಸೊ ಅವಳ ಮಗಳು ಇಷ್ಟಪಟ್ಟು ತಿಂದಿದ್ದಾಳೆ ಅಂತ ಮತ್ತೆ ಹನಿ ಕೇಕನ್ನು ತರೋಕ್ಕೆ ಹೋಗಿ ಇಷ್ಟೆಲ್ಲ ಐಟಮ್ಸ್ ತೊಗೊಂಬಂದಿದ್ದಾರೆ. ನೋಡಿ, ನಾನಿವಾಗ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಹನಿ ಕೇಕನ್ನು. ತುಂಬ ಚೆನ್ನಾಗಿರುತ್ತೆ ಈ ಬೇಕ್ರಿಯಲ್ಲಿ ಹನಿ ಕೇಕ್, ಅದಕ್ಕೆ ತೊಗೊಂಬಂದಿದ್ದಾರೆ. ಇದನ್ನು ಇವಾಗ ಮೂವರು ಶೇರ್ ಮಾಡಿಕೊಂಡು ತಿನ್ನಬೇಕು, ಅವಳಿಗೆ, ನನಗೆ ಮತ್ತು ನನ್ನ ಹಸ್ಬೆಂಡು. ಮೂವರು ಇಷ್ಟೇ ಕೇಕಲ್ಲಿ ನಾವು ತಿಂತೀವಿ ಇವಾಗ. ಅಷ್ಟೇ ಅಲ್ಲದೆ ಬೆಣ್ಣೆ ಬಿಸ್ಕೆಟನ್ನು ಕೂಡ ತಂದಿದ್ದಾರೆ. ನಾನು ಆವಾಗವಾಗ ಬೆಣ್ಣೆ ಬಿಸ್ಕೆಟ್ ಮನೆಯಲ್ಲೇ ಮಾಡಿ ಇಟ್ಟಿರ್ತೀನಿ, ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸೊ ಅವ್ರಿಗೇನೋ ಇಷ್ಟ ಆಗಿದೆ ಅಂತ ತೊಗೊಂಬಂದಿದ್ದಾರೆ.
ಅದು ಅಲ್ಲದೆ ಇನ್ನು ನನ್ನ ಫೇವ್ರೇಟ್ ಏನು ಅಂದರೆ ಸಮೋಸ. ಸೊ ಈ ಸಮೋಸ ಅವರು ಡೈಲಿ ಬೇಕ್ರಿಯಲ್ಲಿ ಫ್ರೆಶ್ಶಾಗೆ ಮಾಡ್ತಾರೆ. ತುಂಬ ಏನೂ ತಂದಿಲ್ಲ, ಟ್ವೆಂಟಿ ರುಪೀಸ್ಗೆ ಫೈವ್ ಕೊಡ್ತಾರೆ, ಅಷ್ಟೇ ತೊಗೊಂಬಂದಿದ್ದಾರೆ. ಹಾಗೆ ಒಂದು ಪ್ಲೇನ್ ಕೇಕನ್ನು ಕೂಡ ತಂದಿದ್ದಾರೆ. ಇದು ಫ್ರೂಟ್ ಪ್ಲೇನ್ ಕೇಕು. ಸೊ ಇದು ಏನು ತುಂಬ ಜಾಸ್ತಿ ತಂದಿಲ್ಲ, ಹಂಡ್ರೆಡ್ ಗ್ರಾಮ್ನಷ್ಟು ತಂದಿದ್ದಾರೆ. ಹಾಗೆ ಒಂದು ನಿಪ್ಪಟ್ಟು ಪ್ಯಾಕೆಟ್ ಕೂಡ ತಂದಿದ್ದಾರೆ. ಇದಕ್ಕೆ ಬೇಬಿ ನಿಪ್ಪಟ್ಟು ಅಂತ ನಾವು ಕರಿತೀವಿ. ಹಾಗೆ ನಾನು ಕೂಡ ಮನೆಯಲ್ಲಿ ಶೇಂಗಾ ಲಡ್ಡುನ ಮಾಡಿ ಇಟ್ಟಿದ್ದೆ, ಟೂ ಡೇಸ್ ಆಗಿತ್ತು. ಸೊ ಸ್ವಲ್ಪ ತಿಂದು ಹಾಗೆ ನೋಡಿ ಅದರಲ್ಲಿ ಕೂಡ ಹಾಕಿದ್ದಾಳೆ. ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಕಟ್ಟಿ ಇಟ್ಟಿರ್ತೀನಿ, ಆ ಒಂದೊಂದನ್ನು ತಿಂತಾಳೆ ಬೇಕಂದಾಗ. ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ಉಂಡೆಗಳು ಚೆನ್ನಾಗಿರ್ತವೆ ಅಂತ ಅಷ್ಟೇ. ತುಂಬ ಬಿಸಿಲಿದೆ, ಅದಕ್ಕೋಸ್ಕರ ನಾನು ನನ್ನ ಮಗಳಿಗೆ ಅವಾಗವಾಗ ಈ ರೀತಿ ಕಲ್ಸಕ್ಕರೆ ನೀರನ್ನು ಕುಡಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಕಲ್ಸಕ್ಕರೆನ ನೀರಲ್ಲಿ ಹಾಕಿ ಕರ್ಗೋಕ್ಕೆ ಬಿಡ್ತಾ ಇದ್ದೀನಿ. ತುಂಬ ಬಿಸಿಲಿದೆ ನಮ್ಮ ಬಳ್ಳಾರಿಯಲ್ಲಿ, ಬಿಸಿಲು ಕೇಳಬೇಕಾ ಅಪ್ಪ, ಸಾಕಾಗಿ ಹೋಗಿದೆ ಈ ಬಿಸಿಲಿಗೆ. ಅದಕ್ಕೋಸ್ಕರ ತುಂಬ ಬಾಡಿ ಹೀಟಾಗಿರುತ್ತೆ ಅಂತ ನಾನು ಈ ರೀತಿ ಕಲ್ಸಕ್ಕರೆ ನೀರನ್ನು ಕುಡಿಸ್ತಾ ಇರ್ತೀನಿ ಅವಳಿಗೆ. ನೋಡಿ ಅವಳು ఏ ರೀತಿ ಯಾವ ರೀತಿ ಆಟ ಆಡ್ತಾ ಇದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ದಿನಗಳ ಕಾಲ ಆಗಿತ್ತು ಆ ರೀತಿ ಈ ಜೋಡಿಸೋ ಬಾಕ್ಸನ್ನು ತೆಗೆದಿಟ್ಬಿಟ್ಟಿದ್ದೆ. ಅವಳು may be one sixteen months ಇದ್ದಾಗ ನಾನು ಅದನ್ನು ಪರ್ಚೇಸ್ ಮಾಡಿದ್ದೆ ಆನ್ಲೈನಲ್ಲಿ. ಅದನ್ನು ನೋಡಿ ನೋಡಿ ಬೇಜಾರಾಗಿತ್ತು ಅವಳಿಗೆ, ಅದಕ್ಕೋಸ್ಕರ ನಾನು ಎತ್ತಿಟ್ಟಿದ್ದೆ. ನಿನ್ನೆ ಅವಳಿಗೆ ಅದನ್ನು ಓಪನ್ ಮಾಡಿ ಕೊಟ್ಟಿದ್ದೀನಿ. ಇವಾಗ ನೋಡಿ ಪಿರಮಿಡ್ ಥರ ಕಟ್ತಾ ಇದ್ದಾಳೆ, ಒಂದರ ಮೇಲೆ ಒಂದು ಇಡ್ತಾ ಇದ್ದಾಳೆ. ನೋಡಿ ಅವ್ರ ಪಪ್ಪ ಆಟ ಆಡಿಸ್ತಾ ಇದ್ದಾರೆ ಅವಳಿಗೆ. ನೋಡಿ ಒಂದರ ಮೇಲೆ ಒಂದು ಬಾಕ್ಸನ್ನು ಜೋಡಿಸ್ತಾ ಬರ್ತಾ ಇದ್ದಾಳೆ. ಈ ರೀತಿ ಅವಳು ಮಧ್ಯಾಹ್ನನ ಆಟ ಆಡ್ತಾಳೆ. ತುಂಬ ಡೈವರ್ಟ್ ಆಗ್ತಾಳೆ. ಅವಳಿಗೆ ಒಂದೇ ಐಟಮ್ಸ್ ಇಟ್ಕೊಂಡು ಭಾಳ ಹೊತ್ತು ಆಟ ಆಡಲ್ಲ ನನ್ನ ಮಗಳು. ಐಟಮ್ಸ್ನ ತುಂಬ ಚೇಂಜ್ ಮಾಡ್ತಾನೇ ಇರ್ತಾಳೆ. ಸೊ ನೋಡಿ ಆವಾಗಲೇ ಡೈವರ್ಟ್ ಆಗಿ ಮತ್ತೆ ಬೇರೆ ಏನೋ ಇಟ್ಕೊಂಡ್ಲು. ಇವಾಗ ಅದನ್ನು ಬೀಳಿಸ್ತಾಳೆ ನೋಡಿ. ತುಂಬ ಚೆನ್ನಾಗಿ ಆಟ ಆಡ್ಕೊತ ಕುತ್ಕೊಂಡಿದ್ಲು. ಅಷ್ಟರಲ್ಲಿ ನಾನು ಇವಾಗ ಅಡುಗೆನ ರೆಡಿ ಮಾಡೋಕ್ಕೆ ಹೋದೆ. ಸೊ ನಾನು ಆವಾಗೆ ಕುಕ್ಕರ್ ಆಗಿದೆ, ನಾನು ಪೊಂಗಲ್ ಅಂತ ಹೇಳಿದ್ದೆ ಅಲ್ವಾ ನಿಮಗೆ. ಸೊ ವಿಸಿಲು ಒಡ್ಸಿದ್ದೀನಿ, ನಾಲ್ಕರಿಂದ ಐದು ವಿಸಿಲ್ ಒಡ್ಸಿದ್ದೀನಿ. ನೋಡಿ ಕುಕ್ಕರ್ ಸೌಂಡು ಇಟ್ಟಿಲ್ಲ ನಾನು, ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ನೋಡಿ ಕುಕ್ಕರಾಗಿ ತಣ್ಣಗಾಗಿದೆ. ಇವಾಗ ಅದನ್ನು ನಾನು ತೋರಿಸ್ತೀನಿ. ಇದನ್ನು ಈ ರೀತಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಬೇಳೆ ಮತ್ತು ಅಕ್ಕಿ ನೀಟಾಗಿ ಬೇಯುತ್ತೆ. ಅದು ನೀಟಾಗಿ ಈ ರೀತಿ ಕಲಸೋದ್ರಿಂದ ಪೊಂಗಲ್ ಅನ್ನೋದು ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಕಲಿಸ್ಕೋಬೇಕಾಗತ್ತೆ.
ಕಲಿಸ್ಕೊಂಡಾದಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ಅಕ್ಕಿ ಬೇಳೆ ಎರಡು ಕೂಡಿ ಒಂದು ಗ್ಲಾಸಷ್ಟು ಆಗಿತ್ತು ಅಲ್ವ, ಅದಕ್ಕೆ ಒಂದು ಗ್ಲಾಸಷ್ಟು ಬೆಲ್ಲನ ಸೇರಿಸ್ಬೇಕಾಗುತ್ತೆ. ನೀವು ಇನ್ನೂ ಸ್ವೀಟ್ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಇವಾಗ ಇದಕ್ಕೆ ನೀರನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಬೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಇದ್ದಾವೆ, ಆ ಬಿಸಿಗೆ ಕರಗುತ್ತೆ ಅಂತ ನಾನು ಹಾಗೆ ಹಾಕಿದ್ದೀನಿ. ಸೊ ನೀಟಾಗಿ ಈ ರೀತಿ ಸೌಟಿಂದ ಬೆಲ್ಲನ ಸ್ವಲ್ಪ ಹೊಡ್ಕೊಂಡು ನೀಟಾಗಿ ಕಲಿಸ್ಕೊಂಡು ಇವಾಗ ಮತ್ತೆ ಒಂದು ಮುಚ್ಚಳನ ಮುಚ್ಚಿ ಮತ್ತೆ ಒಂದು ವಿಸಿಲ್ ಕೂಗಿಸ್ತಾ ಇದ್ದೀನಿ. ನಾನು ಅದ್ರ ಮುಂದೆ ನಿಂತು ಕುದಿಸೋದೇನು ಅಂತ ಈ ರೀತಿ ಮತ್ತೆ ಒಂದು ವಿಸಿಲ್ ಇಡ್ತಾ ಇದ್ದೀನಿ ಅಷ್ಟೇ. ನಾನು ನಾಳೆ ಟಿಫಿನ್ಗೋಸ್ಕರ ನಾನಿಲ್ಲಿ ಅಕ್ಕಿನ ನೆನೆ ಹಾಕ್ತಾ ಇದ್ದೀನಿ. ಇವಾಗ ನಾನು ಮೂರು ಗ್ಲಾಸ್ ರೇಷನ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಈ ಮೂರು ಗ್ಲಾಸ್ ರೇಷನ್ ಅಕ್ಕಿಗೆ ಹಾಫ್ ಗ್ಲಾಸಷ್ಟು ಉದ್ದಿನ ಬೇಳೆನ ತೊಗೋಬೇಕಾಗುತ್ತೆ. ಆವಾಗ ದೋಸೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. ನೋಡಿ, ಇವಾಗ ಹಾಫ್ ಗ್ಲಾಸಷ್ಟು ನಾನು ಉದ್ದಿನ ಬೇಳೆನ ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಇಡಿಕೆಯಷ್ಟು ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಇಡಿಕೆಯಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಂತ್ಯಕಾಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಒಂದು ಮೂರು ಸರಿ ನಾವು ವಾಶ್ ಮಾಡಬೇಕಾಗುತ್ತೆ. ಸೊ ಉದ್ದಿನ ಬೇಳೆಯಲ್ಲಿರೋ ಟಾರ್ಚ್ ಅಂಶ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ನಾವು ಒಂದು ಮೂರು ಸಾರಿ ನೀರನ್ನು ಹಾಕಿ ತೊಳೆಯೋದ್ರಿಂದ ಎಲ್ಲ ನೀಟಾಗಿ ವಾಶ್ ಆಗುತ್ತೆ. ಸೊ ನಾನು ತೊಳೆದು ತೊಳೆದಿದ್ದೆ. ಸೊ ಆವಾಗ ನನಗೆ ಅವಲಕ್ಕಿ ನೆನಪಾಯಿತು. ತೊಳೆದಾದಮೇಲೆ ಮತ್ತೆ ನಾನು ಅವಲಕ್ಕಿನ ಹಾಕಿ ಇನ್ನೊಂದು ಸಾರಿ ತೊಳೆದು ಇಟ್ಕೊಂಡೆ. ಸೊ ಇದನ್ನು ನೆನೆಯೋಕ್ಕೆ ಬಿಟ್ಟೆ. ಅಷ್ಟರಲ್ಲಿ ನಮಗೆ ನೋಡಿ ಪೊಂಗಲ್ ರೆಡಿಯಾಗಿದೆ, ಸ್ವೀಟ್ ಪೊಂಗಲ್. ಇವಾಗ ಕಲಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ನೀಟಾಗಿ ಬೇಳೆ ಮತ್ತು ಅಕ್ಕಿ ಎಲ್ಲ ಹೊಂದ್ಕೊಂಡು ನೀಟಾಗಿ ಬೆಂದಿದೆ. ಸೊ ಬೆಲ್ಲ ಕೂಡ ಎಲ್ಲ ಕರಗಿದೆ ನೋಡಿ. ಮುಂದೆ ನಿಂತು ಕುದಿಸೋದಕ್ಕಿಂತ ಈ ರೀತಿ ಕುಕ್ಕರಲ್ಲಿ ಇನ್ನೊಂದು ವಿಸಿಲ್ ಇಟ್ಟರೆ ತಾನೇ ಆಗೋಗುತ್ತೆ. ನಾವು ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೋಬಹುದು. ಮಕ್ಕಳು ಇರ್ತವೆ ಅಲ್ವಾ, ತುಂಬ ಹಠ ಮಾಡ್ತಾ ಇರ್ತವೆ. ಅದಕ್ಕೋಸ್ಕರ ನಾನು ಈ ರೀತಿ ನಾನು ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಬೇರೆ ಒಂದು ಸಣ್ಣ ಕಡಾಯಲ್ಲಿ ತುಪ್ಪನ ಹಾಕಿ ಬಿಸಿ ಮಾಡಿ ಅದಕ್ಕೆ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿ ಹಾಕ್ಕೋಬೋದು. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ತಾ ಇಲ್ಲ. ನಾನು ಡ್ರೈ ಫ್ರೂಟ್ಸ್ ಹಾಕಿದರೆ ನನ್ನ ಮಗಳು ಬರೀ ದ್ರಾಕ್ಷಿ ಅಷ್ಟೇ ತಿಂತಾಳೆ, ಪೊಂಗಲ್ ತಿನ್ನೋದೇ ಇಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಇದೇ ರೀತಿ ಮೇಲೇ ತುಪ್ಪ ಹಾಕಿ ಕಲಸಿ ಅವಳಿಗೆ ತಣ್ಣಗಾದ ಮೇಲೆ ನಾನು ತಿನ್ನಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪೊಂಗಲ್ಲು. ಇವಾಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಒಂದು ಪಕ್ಕದಲ್ಲಿ ಇಡ್ತೀನಿ. ನಮಗೆ ಹಾಗೆ ಅಕ್ಕಿನ ನೆನೆ ಹಾಕ್ಕೊಂಡಾಯಿ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಇಟ್ಕೊಳ್ತಾ ಇದ್ದೀನಿ.
ಸೊ ನಾನು ಒಂದು ಗ್ಲಾಸ್ ಅಕ್ಕಿನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆದು ಈರುಳ್ಳಿ ಒಗ್ಗರಣೆ ಉಳಿದಿತ್ತು. ಸೊ ಅದಕ್ಕೇ ನಾನು ಕಾರ್ನು ಮತ್ತು ಬಟಾಣಿ ಎಲ್ಲ ಹಾಕಿ ಇವಾಗ ಒಗ್ಗರಣೆನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇನ್ನೊಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಜೀರಿಗೆನ ಹಾಕಿ ನೋಡಿ ಇಲ್ಲಿ ಕಾರ್ನ್ ಮತ್ತು ಬಟಾಣಿನ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಸುಮ್ಮನೆ ಲೈಟಾಗಿ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡಿ ನಾನು ಬೆಳಗ್ಗೆ ಮಿಕ್ಕಿರುವಂತಹ ಒಗ್ಗರಣೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಒಗ್ಗರಣೆ ಮಿಕ್ಕಿತ್ತು ಬೆಳಗ್ಗೆ ಟಿಫಿನ್ನಿದ್ದು, ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ನೋಡಿ ಇದಾಗಿದೆ. ಅದು ತಣ್ಣಗಾದ ಮೇಲೆ ಇವಾಗ ರೈಸ್ಗೆ ಕಲಿಸ್ತಾ ಇದ್ದೀನಿ. ರೈಸ್ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಕಲಿಸ್ತಾ ಇದ್ದೀನಿ. ಸೊ ಇನ್ನು ಸ್ವಲ್ಪ ಒಗ್ಗರಣೆ ಕಡಾಯಲ್ಲಿತ್ತು, ಅದನ್ನು ಕೂಡ ನೀಟಾಗಿ ಅನ್ನ ಹಾಕಿ ಕಲಿಸ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಮಗೆ ಚಿತ್ರಾನ್ನ ರೆಡಿಯಾಗೋಯಿತು. ನಾನು ಒಗ್ಗರಣೆ ಜಾಸ್ತಿ ಆಗಿದ್ದರೆ ಇದೇ ರೀತಿ ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಸೊ ಅದನ್ನು ಮಧ್ಯಾಹ್ನಕ್ಕೆ ಯೂಸ್ ಮಾಡ್ತೀನಿ. ಇನ್ನೇನು ಸಾಯಂಕಾಲ ಆಗಿತ್ತು, ಊಟ ಎಲ್ಲ ಮುಗಿಸಿದ್ವಿ. ಅದಕ್ಕೆ ದೇವ್ರ ದೀಪನ ಹಚ್ಚಿದೆ. ದೇವ್ರ ದೀಪ ಹಚ್ಚಾದಮೇಲೆ ನನ್ನ ಮಗಳಿಗೆ ಪಾರ್ಕಿಗೆ ಕರ್ಕೊಂಡು ಹೋಗಿ ಆಟ ಆಡಿಸ್ಕೊಂಡು ಬಂದು ಮತ್ತೆ ಆಟ ಆಡೋಕ್ಕೆ ಬಿಟ್ಟಿದ್ದೆ. ನೋಡಿ, ಅವ್ರ ತಾತ ಅಂಕ್ಲಿಪಿನ ಕೊಟ್ಟಿದ್ದರು. ನಮ್ಮದು ತವ್ರ ಮನೆಯಲ್ಲಿ ಒಂದು ಅಂಗಡಿ ಇದೆ. ಸೊ ಅಲ್ಲಿಂದ ಅವಳು ಈ ಅಂಕ್ಲಿಪಿನೆಲ್ಲ ತೊಗೊಂಡು ಬಂದಿದ್ದಾಳೆ, ಅವ್ರು ಕೊಟ್ಟಿದ್ದರು. ಸೊ ಅದನ್ನು ನೋಡ್ಕೊತಾ ಕುತ್ಕೊಂಡಿದ್ದಾಳೆ. ಸೊ ತನಗೇನು ತಿಳಿಯುತ್ತೋ ಅದನ್ನು ಹೇಳ್ತಾ ಕುತ್ಕೊಂಡಿದ್ದಾಳೆ. ನಾನು ವ್ಯಾಲ್ಯೂಮ್ನ ಮ್ಯೂಟ್ ಮಾಡಿದ್ದೀನಿ. ನಾನು ಮಿಕ್ಸಿ ಹಾಕೋ ಸೌಂಡ್ ಕೇಳಿ ತಾನು ಕೂಡ ಮಿಕ್ಸಿ ಹಾಕೋಕ್ಕೆ ಅಂತ ಬಂದಳು. ನೋಡಿ ಇಲ್ಲಿ ಯಾವ ಥರ ಹಾಕ್ತಾ ಇದ್ದಾಳೆ ಜಾರಿಗೆ ಅಕ್ಕಿನ ಅಂತ. ನೋಡಿ, ಈ ರೀತಿ ಎಲ್ಲ ಮಾಡ್ತಾಳೆ ಚೇಷ್ಟೆನ ನನ್ನ ಮಗಳು. ಸೊ ಇದು ಹಿಟ್ಟನ್ನು ರುಬ್ಬಿದ್ದಾಯಿತು. ಮಾರ್ನಿಂಗ್ ಇದು ಸಂಡೇ ಮಾರ್ನಿಂಗ್ದು ವ್ಲಾಗ್ ಇದು. ಸೊ ಕಂಟಿನ್ಯೂ ಇಟ್ಟಿದ್ದೀನಿ ನಾನು. ಸೊ ನಾನು ದೋಸೆಗಂತ ಹಿಟ್ಟು ಹಾಕಿದ್ದೆ. ನನ್ನ ಮಗಳು ಪಡ್ಡು ಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನು ಪಡ್ಡನ್ನ ಹಾಕಿದ್ದೀನಿ. ಸೊ ದೋಸೆಗಂತ ಹಾಕಿದ್ದು ಹಿಟ್ಟು ಪಡ್ಡು ಮಾಡಬೇಕಾಯಿತು. ಸೊ ಅವಳಿಗೆ ಏನು ಬೇಕು ಅಂತ ಕೇಳಿದೆ, ಅವಳು ಪಡ್ಡು ಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಪಡ್ಡು ಮಾಡಿದೆ. ನೋಡಿ, ಇವಾಗ ನಾನು ಚಟ್ನಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಇಬ್ಬರಿಗೂ ಸರ್ವ್ ಮಾಡಿ ಕೊಡ್ತೀನಿ ನಾನು. ನೋಡಿ, ಪಡ್ಡು ಎಲ್ಲ ಆಗಿದೆ. ಒಂದು ತಟ್ಟೆಗೆ ಹಾಕಿ ಬಿಸಿ ಇದ್ದಾವೆ. ಇವಾಗ ಅವ್ರಿಗೆ ತಿನ್ನೋಕ್ಕೆ ಅಂತ ಕೊಟ್ಟು ಬರ್ತೀನಿ.
ಸೊ ನೋಡಿ ಯಾವ ರೀತಿ ಇಬ್ಬರು ಕೂತ್ಕೊಂಡು ತಿಂತಾ ಇದ್ದಾರೆ, ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು. ಆ ಗೊಂಬೆ ಮಾತ್ರ ಯಾವಾಗಲೂ ಅವಳ ಪಕ್ಕದಲ್ಲೇ ಇರಬೇಕು, ಅದನ್ನು ಇಟ್ಕೊಂಡೇ ಕೂತ್ಕೊಂಡಿರ್ತಾಳೆ. ನಮ್ಮ ಮನೆಯವರು ತಾವು ತಿಂತಾ ಅವಳಿಗೂ ತಿನ್ನಿಸ್ತಾ ಕೂತ್ಕೊಂಡಿದ್ದಾರೆ. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆ ಪೂಜೆನ ನಮ್ಮ ಮನೆಯವರು ಮಾಡಿದರು. ನಮ್ಮ ಮನೆಯಲ್ಲಿ ಗಂಡು ಮಕ್ಕಳೇ ಪೂಜೆ ಮಾಡೋದು, ಹೆಣ್ಮಕ್ಳು ನಾವು ಪೂಜೆ ಮಾಡೋದಿಲ್ಲ, ದೇವರನ್ನು ಮುಟ್ಟೋದಿಲ್ಲ. ಅವರೇ ಎಲ್ಲ ದೇವರನ್ನು ತೊಳೆದು ಪೂಜೆಯನ್ನು ಮಾಡ್ತಾರೆ. ಸೊ ಎಲ್ಲ ಪೂಜೆ ಆಗಿದೆ, ಅಗರಬತ್ತಿ ಕೂಡ ಹಚ್ಚಿದ್ದಾರೆ. ಇವಾಗ ಕಾಯಿ ಒಡೆದು ನೈವೇದ್ಯಕ್ಕೆ ಇಡ್ತಾ ಇದ್ದಾರೆ. ಹಾಗೆ ನಾನು ಕಡಲೆ ಸಕ್ಕರೆನ ನೈವೇದ್ಯ ಇಟ್ಟಿದ್ದೀನಿ, ಬೇರೆ ಏನು ಸ್ಪೆಷಲ್ ಮಾಡಿಲ್ಲ ಇವತ್ತು ಅಡುಗೆ. ಸೊ ನೋಡಿ ಇವಾಗ ನನ್ನ ಮಗಳು
ಆರುತಿ ಮಾಡೆನು ಮುರಳೀಧರೆಗೆ ಬೇಗನೆ ನಾವು ಸಖಿಯರು ಕೂಡಿ, ಬೇಗನೆ ನಾವು ಸಖಿಯರು ಕೂಡಿ ಮಧುರಾಪುರಕ್ಕೆ ಹೋಗಿ ಮಾವ ಕಂಸನ ಕೊಂದು, ಮಧುರಾಪುರಕ್ಕೆ ಹೋಗಿ ಮಾವ ಕಂಸನ ಕೊಂದು ಮಾಧವ ಕೃಷ್ಣಗೆ ಆರುತಿ ಬೇಗ ಆರುತಿ ಮಾಡೆನು ಮುರಳಿ ಧರೆಗೆ ಬೇಗನೆ ನಾವು ಸಖಿಯರು ಕೂಡಿ, ಬೇಗನೆ ನಾವು ಸಖಿಯರು ಕೂಡಿ.
ನನ್ನ ಮಗಳು ಕೂಡ ಇವಾಗ ಹಾಡನ್ನು ಹಾಡ್ತಾ ಇದ್ದಾಳೆ. ಸೊ ನಾನು ಹಾಡನ್ನು ಹಾಡ್ತಾ ಇದ್ದೀನಿ. ನೋಡಿ ಇವಾಗ ಮಂಗಳಾರತಿ ಎಲ್ಲ ಆಯಿತು. ಕೆಳಗೆ ಇಟ್ಟು ದೇವರಿಗೆ ಕೂಡ ಮಂಗಳಾರತಿನ ಅರ್ಪಿಸಿ ಮತ್ತು ನಾವು ಕೂಡ ತಗೊಂಡ್ವಿ. ಸೊ ಹೀಗೆ ನೈವೇದ್ಯನ ಮಾಡಿ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ. ನಾವೇನು ಊಟ ಇಟ್ಟಿರ್ತೀವೋ ಅದನ್ನೇ ಮಾಡ್ತಾರೆ. ಸೊ ನಾನು ಕಡಲೆ ಸಕ್ಕರೆನ ಇಟ್ಟಿದ್ದೀನಿ, ಅದನ್ನೇ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಇವಾಗ ನನ್ನ ಮಗಳು ಕೂಡ ನಮಸ್ಕಾರ ಮಾಡು ಬಾ ಅಂದರೆ ಈ ರೀತಿ ಕೈ ಮುಗಿದು ಅವಳ ಪಪ್ಪನ ಆಶೀರ್ವಾದವನ್ನು ತಗೊಂಡ್ಲು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.